ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ತಹಸೀಲ್ದಾರ್ ಸೌಮ್ಯ ಅಧ್ಯಕ್ಷತೆಯಲ್ಲಿ ನಡೆದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ಜನಾಂಗದ ಜಾಗೃತಿ ಮತ್ತು ಹಿತರಕ್ಷಣಾ ಸಮಿತಿ ಸಭೆಯಲ್ಲಿ ಪಾಲ್ಗೊಂಡಿದ್ದ ಶಾಸಕ ಎ ಮಂಜು ಅವರ ಮುಂದೆ ಗ್ರಾಮ ಪಂಚಾಯಿತಿ ಪಿಡಿಒ ಹೇಮಲತಾ ಅವರು ಆಡಳಿತಾತ್ಮಕ ಪ್ರಶ್ನೆ ಮಾಡುವ ಸಂದರ್ಭದಲ್ಲಿ ಗಂಗೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಸೀತಾಕುಮಾರಿ ಮಾತನಾಡಿ, ನಾನು ದಲಿತ ಸಮಾಜದ ಮಹಿಳೆ ಎಂಬ ಕಾರಣಕ್ಕೆ ಅವರು ಅಗೌರವಯುತವಾಗಿ ಕಾಣುತ್ತಾರಲ್ಲದೆ ಪಂಚಾಯಿತಿ ಎಲ್ಲ ವಿಚಾರಗಳನ್ನು ಅಧ್ಯಕ್ಷರೊಂದಿಗೆ ಚರ್ಚೆ ಮಾಡಿ ಅನುಷ್ಠಾನಕ್ಕೆ ತರ್ತೀನಿ. ಈ ಕುರಿತು ಉಪಾಧ್ಯಕ್ಷರ ಗಮನಕ್ಕೆ ತರುವ ಅಗತ್ಯತೆ ಇಲ್ಲ ಎಂದು ಉಡಾಫೆಯಿಂದ ನಡೆದುಕೊಳ್ಳುತ್ತಾರೆ. ಅಲ್ಲದೆ ನನ್ನ ಪತಿ ವಾಟರ್ ಮ್ಯಾನ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದು ಅವರೊಂದಿಗೂ ಸಹ ದಬ್ಬಾಳಿಕೆ ಮಾತುಗಳನ್ನಾಡುವುದು ನನ್ನ ಮುಂದೆ ನಡೆದಿದೆ ಎಂದು ಸಭೆಯಲ್ಲಿ ತಮ್ಮ ನೋವನ್ನು ತೋಡಿಕೊಂಡರು.
ಸೀತಾಕುಮಾರಿ ಅಂತ. ಅದಕ್ಕೋಸ್ಕರ ಸಾಮಾನ್ಯ ಸಭೆ ಕರೆದ್ರು. ಉಪಾಧ್ಯಕ್ಷರು ತಿಳಿಸ್ಬಿಟ್ಟು ಮಾಡಿ, ನಿಮ್ಮಿಂದ ನಮ್ಮ ಜನಗಳು ಎಲ್ಲ ಮಾತಾಡ್ತಾ ಇದ್ದಾರೆ, ಉಪಾಧ್ಯಕ್ಷರು ಅಧ್ಯಕ್ಷರು ಸೇರಿ ಎಲ್ಲ ಮಾಡಿದ್ದಾರೆ ಅಂತ ಹೇಳಿ ಕೇಳೋದಕ್ಕೆ ಉಪಾಧ್ಯಕ್ಷರಿಗೂ ಹೇಳ್ಬಿಟ್ಟು ಮಾಡ್ಬೇಕು ಅನ್ನೋದೇ ರೂಲ್ಸ್ ಇಲ್ಲ. ನಾನು ಪಿ ಡಿ ಒ ಇದ್ದೆ, ಅಧ್ಯಕ್ಷರು ಪಿ ಡಿ ಒ ಇದ್ವಿ, ನಾವು ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ಆಮೇಲೆ ನಮ್ಮ ಯಜಮಾನ್ರು ನೌಕರು ಸರ್, ಅವ್ರು ಹೋಗಿ ಅಂತ ಕೇಳಕ್ ಹೋದ್ರೆ ಎದ್ದೋಗ್ರಿ ನೀವು, ಹೋಗ್ರಿ ನೀವು ಆಚೆಗೆ ಅಂತ ಹೇಳ್ತಾರೆ ಸರ್. ಅವ್ರಿಗೆ ಅವಮಾನ ಮಾಡ್ತಾರೆ, ನಮ್ಗೆ ಅವಮಾನ ಮಾಡ್ತಾರೆ ಸರ್. ದಯವಿಟ್ಟು ನನಗೆ ಮನವಿ ಮಾಡ್ಕೊಡ್ಬೇಕು ಸರ್, ನಿಮ್ಮಲ್ಲಿ ನಾನು ಕೇಳ್ಕೊತೀನಿ.
ನಿಮ್ ಪಿ ಡಿ ಒ ಸಸ್ಪೆಂಡ್ ಆದ್ರ?
ಇಲ್ಲ, ಹ್ಞೂ, ಸಸ್ಪೆಂಡ್ ಆಗಿದ್ದಾರೆ ಸರ್.
ಅದಕ್ಕೆ ಮಾಡಿದ್ದು ಸಸ್ಪೆಂಡ್.
ಸಸ್ಪೆಂಡ್ ಮಾಡಿದ್ದಾರೆ. ಈ ಹೇಮಲತಾ ಮೇಡಮ್ ಅವರು ಬಾಯಿಗೆ ಬಂದು ಮಾತಾಡ್ತಾರೆ ಸರ್, ನಮ್ಮ ಯಜಮಾನರಿಗೆ ಗೌರವ ಕೊಡಲ್ಲ.
ಈ ಕುರಿತು ಶಾಸಕ ಎ ಮಂಜು ಮಾತನಾಡಿ, ಈ ಹಿಂದೆ ಪಿಡಿಒ ಆಗಿ ಕಾರ್ಯನಿರ್ವಹಿಸುತ್ತಿದ್ದ ಭುವನ ಎಂಬಾತ ಅಕ್ರಮ ಹಣ ದುರ್ಬಳಕೆ ಹಿನ್ನೆಲೆ ಅಮಾನತುಗೊಂಡಿದ್ದಾನೆ. ಹಾಲಿ ಕಾರ್ಯನಿರ್ವಹಿಸುತ್ತಿರುವ ಪಿಡಿಒ ಹೇಮಲತಾ ಉಪಾಧ್ಯಕ್ಷರೊಂದಿಗೆ ಅಗೌರವದಿಂದ ನಡೆದುಕೊಳ್ಳುವುದನ್ನು ಸಹಿಸುವುದಿಲ್ಲ. ಚುನಾಯಿತ ಪ್ರತಿನಿಧಿಗಳು ಎಂದರೆ ಗ್ರಾಮ ಪಂಚಾಯಿತಿ ಸದಸ್ಯರು ಎಂಎಲ್ಎಗೂ ಸಮಾನವಾದ ಗೌರವ ಕೊಡಬೇಕು. ಈ ಅಧಿಕಾರಿ ನಡವಳಿಕೆಯನ್ನು ಖಂಡಿಸುತ್ತೇನೆ. ಕೂಡಲೇ ಅಧಿಕಾರಿ ಕರೆಸಿ ಸಮಂಜಸವಾದ ಉತ್ತರ ಪಡೆದು ಕ್ರಮ ಜರುಗಿಸುವ ಭರವಸೆಯನ್ನ ನೀಡಿದ್ರು. ಅಲ್ಲದೆ ಎಲ್ಲ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ವಿವಿಧ ಇಲಾಖೆ ಅಧಿಕಾರಿಗಳು ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳೊಂದಿಗೆ ಗೌರವದಿಂದ ನಡೆದುಕೊಳ್ಳಬೇಕೆಂದು ಎಚ್ಚರಿಕೆ ನೀಡಿದರು. ಸಭೆಯಲ್ಲಿ ತಾಲೂಕು ಪಂಚಾಯಿತಿ ಇಒ ಪ್ರಕಾಶ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ರವಿಕುಮಾರ್, ವಿವಿಧ ಇಲಾಖೆ ಅಧಿಕಾರಿಗಳು, ದಸಂಸ ಸಂಘಟನೆಯ ಮುಖಂಡರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಮಾತಾಡಿದ್ಯಾ?
ಸರ್ ಹತ್ರ ಬಂದಿದೆ ನಿನ್ನೆ.
ತಿರ್ಗಾ ನೋಡಿ ನೋಡಿ ಹಿಂಗೆ ದಿನ ಇರ್ತೀವಲ್ಲಮ್ಮ, ಬಂದು ಹೇಳ್ಬೇಕು, ತಪ್ಪೇನದ್ರಲ್ಲಿ? ಇದು ಯಾಕೆ ನಾಚಿಕೆ ನಮ್ಮ ಹೇಳಕ್ಕೆ? ಆಯ್ತು, ಅವ್ನು ಸಸ್ಪೆಂಡ್ ಆಗಿದೆ. ಈ ಪಿ ಡಿ ಇದೆಲ್ಲ ಕರೆಸ್ತೀನಿ ಬಿಡಿ. ಏ ಈಗ ನೋಡಿ ನೋಡಿ ಒಂಚೂರು ಅದೇನೋ ಒಂದಿನ ಇದು ಗಮನ.